CM Siddaramaiah, ಉಪಮುಖ್ಯಮಂತ್ರಿ ಡಿಕೆಶಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಆರಂಭ ಆಗಿದೆ. ಈ ಮೀಟಿಂಗ್ನಲ್ಲಿ ಬ್ರೇಕ್ಫಾಸ್ಟ್ನಲ್ಲಿ ಡಿಕೆ ಸುರೇಶ್ ಮತ್ತು ಕುಣಿಗಲ್ ರಂಗನಾಥ್ ಕೂಡ ಇದ್ದಾರೆ. ಹೈಕಮಾಂಡ್ ಸೂಚನೆ ಬೆನ್ನಲ್ಲೇ ಡಿಕೆ ಶಿವಕುಮಾರ್ ಅವರ ಮನೆಯಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಆರಂಭ ಆಗಿದೆ. ಬ್ರೇಕ್ಫಾಸ್ಟ್ನಲ್ಲಿ ಅಂದ್ರೆ ಉಪಹಾರ ಸೇವನೆಯ ಸಂದರ್ಭದಲ್ಲಿ ಡಿಕೆ ಸುರೇಶ್ ಮತ್ತು ಡಾಕ್ಟರ್ ರಂಗನಾಥ್ ಅವರು ಕೂಡ ಇದ್ದಾರೆ. ಮೊನ್ನೆ ಬ್ರೇಕ್ಫಾಸ್ಟ್ ಸೇವನೆ ಮಾಡುವಾಗ ಪೊನ್ನಣ್ಣ ಇದ್ರು, ಉಪಹಾರ ಸೇವನೆಯ ಸಂದರ್ಭದಲ್ಲಿ ಪೊನ್ನಣ್ಣ ಇದ್ರು, ಮೀಟಿಂಗ್ ಅಲ್ಲಿ ಇಬ್ಬರೇ ಇದ್ದಿದ್ದು. ಇವತ್ತು ಕೂಡ ಈಗ ಉಪಹಾರ ಸೇವನೆಯ ಸಂದರ್ಭದಲ್ಲಿ ಮತ್ತಿಬ್ಬರಿದ್ದಾರೆ, ಮೀಟಿಂಗ್ನಲ್ಲೂ ಅವರು ಇರ್ತಾರ ಗೊತ್ತಿಲ್ಲ. ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಆನಂದ್ ನೇರ ಸಂಪರ್ಕದಲ್ಲಿ. ಆನಂದ್, ಇದು ಬ್ರೇಕ್ಫಾಸ್ಟ್ ಮೀಟಿಂಗಾ ಅಥವಾ ಫ್ಯಾಮಿಲಿ ಗೆಟ್ ಟುಗೆದರಾ?
ನೋ, ಇದು ಬ್ರೇಕ್ಫಾಸ್ಟ್ ಮೀಟಿಂಗ್. ಯಾಕೆಂತಂದ್ರೆ ಇವತ್ತು ನಡೀತಕ್ಕಂಥ ಬ್ರೇಕ್ಫಾಸ್ಟ್ ಮೀಟಿಂಗ್ ಏನಿದೆ ಇದು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ರಾಜ್ಯ ರಾಜಕಾರಣದಲ್ಲಿ ಬಹಳ ಸದ್ದು ಮಾಡಿರ್ತಕ್ಕಂಥ ಬ್ರೇಕ್ಫಾಸ್ಟ್. ಹಾಗಾಗಿ ಇದು ಗೆಟ್ ಟುಗೆದರ್ ಅಲ್ಲ, ಬದಲಾಗಿ ಬ್ರೇಕ್ಫಾಸ್ಟ್ ಇದು. ಈ ಬ್ರೇಕ್ಫಾಸ್ಟ್ ಅಲ್ಲಿ ಪ್ರಮುಖ ನಾಯಕರು ಭಾಗವಹಿಸ್ತಾರೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈ ಒಂದು ಬ್ರೇಕ್ಫಾಸ್ಟ್ಗೆ ಬಹಳ ದೊಡ್ಡ ಮಟ್ಟದ ಒಂದು ಸದ್ದು ಬಂದಿರತಕ್ಕಂಥ. ಯಾಕೆಂತಂದ್ರೆ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಮೂಲಕ ಯಾವ ಒಂದು ಸಂದೇಶ ಕೊಡ್ತಾರೆ ಅಂತಕ್ಕಂಥ ಸಹಜವಾದ ಕುತೂಹಲ ಇರುವ ಕಾರಣಕ್ಕಾಗಿ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಬಹಳ ಗಮನ ಸೆಳೆದಿದೆ, ಕುತೂಹಲದ ಕೇಂದ್ರ ಕೂಡ ಆಗಿದೆ. ಹಾಗಾಗಿ ಈಗ ಬ್ರೇಕ್ಫಾಸ್ಟ್ ಮೀಟಿಂಗ್ ಆರಂಭಗೊಂಡಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕರೆಕ್ಟ್ ಅಂದ್ರೆ ಏನು ಡಿಕೆ ಶಿವಕುಮಾರ್ ಮನೆಗೆ ಬರ್ತಿದ್ದ ಹಾಗೇನೆ ಡಿಕೆ ಶಿವಕುಮಾರ್ ಮತ್ತು ಡಿಕೆ ಸುರೇಶ್ ಇಬ್ರು ಕೂಡ ಅವ್ರನ್ನ ಆತ್ಮೀಯವಾಗಿ ಸ್ವಾಗತ ಮಾಡಿದ್ರು. ಕುಣಿಗಲ್ ರಂಗನಾಥ್ ಅವರು ಕೂಡ ಅವ್ರ ಜೊತೆ ಇದ್ರು. ಅವ್ರನ್ನೀಗ ಬ್ರೇಕ್ಫಾಸ್ಟ್ ಕರೆದುಕೊಂಡು ಹೋಗಲಾಗಿದೆ. ಬ್ರೇಕ್ಫಾಸ್ಟ್ ಮೀಟಿಂಗ್ ಆರಂಭಗೊಂಡಿದೆ. ಸೊ ಈ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ನಲ್ಲಿ ಮೊನ್ನೆ ಆಗಿರ್ತಕ್ಕಂಥ ಬ್ರೇಕ್ಫಾಸ್ಟ್ ಮೀಟಿಂಗ್ ನ ಮುಂದುವರೆದ ಚರ್ಚೆಗಳಾಗತ್ತೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಸಚಿವರುಗಳಿರ್ಬೋದು, ಶಾಸಕರಿರ್ಬೋದು, ನಾಯಕರುಗಳು, ಕಾರ್ಯಕರ್ತರು ಎಲ್ಲರೂ ಕೂಡ ಸಹಜವಾಗಿರ್ತಕ್ಕಂಥ ಕುತೂಹಲದಲ್ಲಿದ್ದಾರೆ. ಈ ಒಂದು ಬ್ರೇಕ್ಫಾಸ್ಟ್ ಏನಕ್ಕೆ ಮತ್ತು ಇದು ಯಾವ ರೀತಿಯಾಗಿರುವಂತ ಅಭಿಪ್ರಾಯಗಳನ್ನ ಕಾರ್ಯಕರ್ತರು ನೀಡುತ್ತೆ ಅನ್ನುವಂಥ ಸಹಜವಾದ ಕುತೂಹಲ ಇರುವ ಕಾರಣಕ್ಕಾಗಿ ಬಹಳ ಗಮನ ಸೆಳೆದಿದೆ. ಮುಖ್ಯವಾಗಿ ಬ್ರೇಕ್ಫಾಸ್ಟ್ ಮೀಟಿಂಗ್ ನಲ್ಲಿ ಅದಕ್ಕೆ ನಾಯಕತ್ವ ಬದಲಾವಣೆ ಸಂಬಂಧಪಟ್ಟ ಹಾಗೆ ಚರ್ಚೆಗಳು ಎಷ್ಟು ಮಟ್ಟಿಗೆ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ ಇಲ್ಲ. ಯಾಕಂತಂದ್ರೆ ಅದು ಇಲ್ಲಿ ನಿರ್ಧಾರ ಆಗ್ತಕ್ಕಂಥ ಸಬ್ಜೆಕ್ಟ್ ಕೂಡ ಅಲ್ಲ, ಇದು ದೆಹಲಿಯಲ್ಲಿ ನಿರ್ಧಾರ ಆಗ್ತಕ್ಕಂಥ ಸಬ್ಜೆಕ್ಟ್. ಇದು ಕೇವಲ ಕಾರ್ಯಕರ್ತರಿಗೊಂದು ಸಂದೇಶ ಕೊಡುವ ಕಾರಣಕ್ಕಾಗಿ ನಡೀತಾ ಇರತಕ್ಕಂಥ ಬ್ರೇಕ್ಫಾಸ್ಟ್ ಮೀಟಿಂಗು. ಇಲ್ಲಿ ಯಾವುದೇ ರೀತಿಯ ಅಭಿಪ್ರಾಯಗಳನ್ನು ಹೇಳಿದ್ರು ಕೂಡ ಇಬ್ಬರು ನಾಯಕರು ತಮ್ಮ ತಮ್ಮ ಅಭಿಪ್ರಾಯಗಳಿಗೆ ಬಹಳ ಬದ್ಧ ಆಗ್ತಕ್ಕಂಥ ಹಿನ್ನೆಲೆಯಲ್ಲಿ ಯಾವುದೇ ಕೂಡ ಅಂತಿಮ ತೀರ್ಮಾನಕ್ಕೆ ಬರೋಕ್ಕಾಗೋದಿಲ್ಲ. ಹೈಕಮಾಂಡ್ ಹೇಗೆ ಹೇಳುತ್ತೋ ಹಾಗೆ ಕೇಳೋಣ ಅಂತಕ್ಕಂಥ ರೀತಿಯ ಒಂದು ತೀರ್ಮಾನಕ್ಕೆ ಬರುವ ಬ್ರೇಕ್ಫಾಸ್ಟ್ ಮೀಟಿಂಗ್ ಇದಾಗಿದೆ. ಆ ಕಾರಣಕ್ಕಾಗಿ ಇಲ್ಲಿ ಯಾವುದೇ ತೀರ್ಮಾನಗಳಾಗೋದಿಲ್ಲ.
ಆನಂದ್, ಈಗ ಮಾತುಕತೆ ಏನಾಗತ್ತೆ ಅಂತ ಕುತೂಹಲ ಇರೋದು.
ಬದಲಾಗಿ ದೆಹಲಿ
2 ದಿನಗಳ ಹಿಂದೆ ಅಂದ್ರೆ ಶನಿವಾರ ಮಾತುಕತೆಯಾಗಿದೆ. ಮಾತುಕತೆಯಲ್ಲಿ ಏನಾಯಿತು ಅನ್ನೋದನ್ನು ಇಬ್ರು ಸುದ್ದಿಗೋಷ್ಠಿ ಮುಖಾಂತರ ಮಾತನಾಡಿದ್ದು ಆಗಿದೆ. 2 ದಿನ 3 ದಿನದಲ್ಲಿ ಮತ್ತೆ ಏನು ಮಾತುಕತೆ, ಯಾವ ವಿಚಾರದ ಬಗ್ಗೆ ಮಾತುಕತೆ ನಡೆಯುತ್ತೆ?
ಈ ಎಲ್ಲ ತಾಲೀಮೇನಿದೆ ನಿಜವಾಗ್ಲೂ ಕೂಡ ಮುಂದಿನ ದಿನಗಳಲ್ಲಿ ಆಗಬಹುದಾದಂತ, ನಡೆಯಬಹುದಾಗಿರ್ತಕ್ಕಂಥ ಬಹಳ ಮುಖ್ಯವಾಗಿರ್ತಕ್ಕಂಥ ಬೆಳವಣಿಗೆಗೆ ಒಂದು ಪೂರಕವಾಗಿರ್ತಕ್ಕಂಥ ಒಂದು ಸಭೆ ಇದು. ಯಾಕೆಂತಂದ್ರೆ ಈ ಸಭೆಯಲ್ಲಿ ಒಂದು ಕೋಆರ್ಡಿನೇಷನ್, ಒಂದು ಇಬ್ಬರ ನಡುವೆ ಎಲ್ಲವೂ ಕೂಡ ಸರಿಯಾಗಿದೆ ಅಂತಕ್ಕಂಥ ರೀತಿಯ ಒಂದು ವಾತಾವರಣವನ್ನ ನಿರ್ಮಾಣ ಮಾಡುವಂತ ಕಾರಣಕ್ಕಾಗಿ ಒಂದು ಸಭೆ ನಡೀತಾ ಇರ್ತಕ್ಕಂಥದ್ದು. ನಾನು ಈಗಾಗಲೇ ಹೇಳಿದಾಗೆ ಇಲ್ಲಿ ಯಾವುದೇ ಸಬ್ಜೆಕ್ಟ್ ಚರ್ಚೆ ಆದ್ರೂ ಕೂಡ ಅದಕ್ಕೆ ಒಂದು ಸ್ಪಷ್ಟವಾಗಿರ್ತಕ್ಕಂಥ ತೀರ್ಮಾನ ಬರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆಂತಂದ್ರೆ ಇವೆಲ್ಲವೂ ಕೂಡ ತೀರ್ಮಾನ ಆಗ್ತಕ್ಕಂಥದ್ದು ದೆಹಲಿಯಲ್ಲಿ ನಡೀತಕ್ಕಂಥ ಒಂದು ಹೈಕಮಾಂಡ್ ಸಮ್ಮುಖದಲ್ಲಿ ನಡೀತಕ್ಕಂಥ ಸಭೆಯಲ್ಲಿ. ನಾವು ಗಮನಿಸಬೇಕು, ಇಲ್ಲಿ ಡಿ.ಕೆ. ಶಿವಕುಮಾರ್ ತಮ್ಮ ಅಭಿಪ್ರಾಯಕ್ಕೆ ಬದ್ಧರಾಗಿರ್ತಾರೆ, DCM DK Shivakumar ಕೂಡ ತಮ್ಮ ಅಭಿಪ್ರಾಯಕ್ಕೆ ಬದ್ಧ ಆಗಿರ್ತಾರೆ. ಹಾಗಾಗಿ ಇಬ್ಬರು ನಾಯಕರು ಪರಸ್ಪರ ಚರ್ಚೆ ಮಾಡಿದ್ರು ಕೂಡ ಒಂದು ಫಲಿತಾಂಶಗಳು ಶೂನ್ಯ. ಆದ್ರೆ ಇಬ್ಬರು ಕೂಡ ನಾವು ಜೊತೆಗಿದ್ದೇವೆ ಅಂತಕ್ಕಂಥ ಸಂದೇಶವನ್ನು ಕೊಡ್ಲಿಕ್ಕೆ ಮಾತ್ರ ಸಾಧ್ಯ ಇರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಈ ಸಭೆ ಬಹಳ ಪ್ರಾಮುಖ್ಯತೆಯನ್ನ ಪಡ್ಕೊಂಡಿರುವಂತದ್ದು. ಚರ್ಚೆ ಇಷ್ಟೇ, ನಾಯಕತ್ವ ಬದಲಾವಣೆಗೆ ಸಂಬಂಧಪಟ್ಟಾಗೆ ರಾಜ್ಯದಲ್ಲಿ ಇದುವರೆಗೆ ನಡೆದಿರ್ತಕ್ಕಂಥ ಡೆವಲಪ್ಮೆಂಟು, ಮುಂದೆ ನಡೆಯಬಹುದಾಗಿರ್ತಕ್ಕಂಥ ಡೆವಲಪ್ಮೆಂಟ್ಗೆ ನಾವು ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ ಆಗಿರೋಣ ಅಂತಕ್ಕಂಥ ರೀತಿಯಲ್ಲಿ ಒಂದು ಸೌಹಾರ್ದಯುತವಾಗಿರ್ತಕ್ಕಂಥ ಮಾತುಕತೆಗಳನ್ನು ಮಾಡಲಾಗತ್ತೆ ಹೊರತು ಯಾವುದೇ ರೀತಿಯಾಗಿರ್ತಕ್ಕಂಥ ಅಕಾಡೆಮಿಕ್ ಒಂದು ತಾರ್ಕಿಕ ಹಂತಕ್ಕೆ ಬರ್ತಕ್ಕಂಥ.
ಆನಂದ್, ಈಗ ಮೊನ್ನೆ ತಾವು ಸಿಎಂ ನಿವಾಸದಲ್ಲಿದ್ರಿ, DCM ಬಂದಂತ ಸಂದರ್ಭದಲ್ಲಿ ಆಗಿನ ಕ್ಷಣಕ್ಕೂ ಈ ಕ್ಷಣಕ್ಕೆ ಏನ್ ವ್ಯತ್ಯಾಸ ನೋಡ್ತಾ ಇದ್ದೀರಿ?
ಮೊನ್ನೆ ಶನಿವಾರ ನಡೆದಿರ್ತಕ್ಕಂಥ ಬ್ರೇಕ್ಫಾಸ್ಟ್ ಮೀಟಿಂಗ್ ಸಂದರ್ಭದಲ್ಲಿ ಅತ್ಯಂತ ಬಿಸಿಯಾಗಿರ್ತಕ್ಕಂಥ ವಾತಾವರಣ ಇತ್ತು. ಕಾರ್ಯಕರ್ತರಲ್ಲಿ, ನಾಯಕರಲ್ಲಿ ಗೊಂದಲಗಳಿತ್ತು. ಸಚಿವರು, ಶಾಸಕರು ತಮ್ಮದೇ ಆಗಿರ್ತಕ್ಕಂಥ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇದ್ರು. ಒಂದು ರೀತಿಯ ಹಾಟ್, ಒಂದು ಬಿಸಿಯಾಗಿರ್ತಕ್ಕಂಥ ವಾತಾವರಣ ಇತ್ತು. ಅದು ತಣ್ಣಗಾಗಿಸುವಂತ ಪ್ರಯತ್ನವನ್ನ ಹೈಕಮಾಂಡ್ ಮಾಡಿತ್ತು. ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಮೂಲ ಅದಕ್ಕೆ ಒಂದು ಪರಿಹಾರ ಕಲ್ಪಿಸಿಕೊಡ್ತಕ್ಕಂಥ ಪ್ರಯತ್ನವನ್ನ ಈ ಇಬ್ಬರು ನಾಯಕರುಗಳು ಮಾಡಿದ್ರು ಹೈಕಮಾಂಡ್ ಸಲಹೆಯಂತೆ. ಸೊ ಆಗ ಒಂದು ತೀರ್ಮಾನ ತೆಗೆದುಕೊಂಡಿದ್ದರೆ ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ ಅಂತಕ್ಕಂಥ ತೀರ್ಮಾನ ತೆಗೆದುಕೊಂಡಂತ ಕಾರಣಕ್ಕಾಗಿ ಒಂದಷ್ಟು ತಿಳಿಯಾಗಿರ್ತಕ್ಕಂಥ ವಾತಾವರಣಗಳು ನಿರ್ಮಾಣ ಆಗಿದೆ. ಇಲ್ಲದೆ ಇದ್ರೆ ಕಳೆದ 2 ದಿನಗಳಲ್ಲಿ ಮತ್ತೆ ವಾಕ್ಸಮರಗಳು, ಟಾಂಗ್ ಕೊಡ್ತಕ್ಕಂಥದ್ದು, ಟ್ವೀಟ್ ವಾರಗಳು ಇವೆಲ್ಲವೂ ಕೂಡ ಕಂಟಿನ್ಯೂ ಆಗ್ತಾ ಇತ್ತು. ಮೊನ್ನೆಯ ಸಭೆಯ ನಂತರದಲ್ಲಿ ಟ್ವೀಟ್ ವಾರಗಳು ಬಂದಾಗಿದ್ದಾವೆ, ನಾಯಕರ ಹೇಳಿಕೆಗಳು ಬಂದಾಗಿದ್ದಾವೆ, ಕಾರ್ಯಕರ್ತರಲ್ಲಿ ಒಂದಷ್ಟು ಎಲ್ಲವೂ ಕೂಡ ಸರಿಯಾಗತ್ತೆ ಅಂತಕ್ಕಂಥ ಸಂದೇಶಗಳ ರವಾನೆ ಆಗಿದೆ. ಹಾಗಾಗಿ ಇವತ್ತು ಕೂಡ ಅದನ್ನು ಕಂಟಿನ್ಯೂ ಮಾಡ್ತಕ್ಕಂಥದ್ದು, ಅಂದ್ರೆ ಮೊನ್ನೆ ಇದ್ದಂಥ ವಾತಾವರಣಕ್ಕೂ ಇವತ್ತಿನ ವಾತಾವರಣಕ್ಕೂ ತಿಳಿಯಾಗಿರ್ತಕ್ಕಂಥ ವಾತಾವರಣ ಇದೆ.
ಓಕೆ,
ಆದ್ರೂ ಕೂಡ ಎಲ್ಲವೂ ಕೂಡ ಸರಿಯಾಗಿದೆ ಅಂತಕ್ಕಂಥ ಒಂದು ಸಂದೇಶವನ್ನ.
ಎಸ್ ಎಸ್ ಆನಂದ್, ಅರ್ಥ ಆಯ್ತು, ನಾನು ಮಾತನಾಡಿಸ್ತೀನಿ ನಿಮ್ಮನ್ನ. ಚಿಕ್ಕ.
ಇದು Asianet news network ಪ್ರಸ್ತುತಿ.